ಧ್ಯಾನದೊಳಗಿರ್ತೀರಲ್ಲ, ಅವರ ದಾರಿ ರಾಜದಾರಿ. ಮುಂಜಾನೆ ಎದ್ದು ಕೂಡಲೇ ಮಣಿಯೊಳಗ ಪಾಂಡುರಂಗನ ನಾಮಸ್ಮರಣೆ ಇರಬೇಕು, ಪರಮಾತ್ಮನ ನಾಮಸ್ಮರಣೆ ಇರಬೇಕು, ಯಾವತ್ತು ಸುಖ ಶಾಂತಿ ನೆಮ್ಮದಿ ಇರಬೇಕು. ಅದು ಇತ್ತು ಅಂತಂದ್ರ ಅವರ ಬದುಕು ಹೆಂಗಿರ್ತದಂದ್ರೆ ರಾಜದಾರಿ. ಪಾರಮಾರ್ಥ ತೋ ರಾಜದಾರಿ, ಪಾರಮಾರ್ಥ ನಾಹಿತೋ ಬಿಕಾರಿ. ಯಾರ ಮನ್ಯಾಗ ಪಾಂಡುರಂಗನ ಧ್ಯಾನ ಇಲ್ಲ, ಯಾರ ಮನೆಯೊಳಗ ಪಾಂಡುರಂಗನ ನಾಮಸ್ಮರಣೆ ಇಲ್ಲ, ಯಾರ ಮನೆಯೊಳಗ ಭಗವಂತನಿಗೆ ಜಾಗ ಇಲ್ಲ, ಅವರು ಸಾವಿರಾರು ಕೋಟಿ ರೂಪಾಯಿ ಶ್ರೀಮಂತರು ಇದ್ರೂ ರಾಮದಾಸರೇನು ಬರೀತಾರ? ಪಾರಮಾರ್ಥ ನಾಹಿತೋ ಬಿಕಾರಿ. ಬಿಕಾರಿ ಅವ. ಸಾಕಷ್ಟು ಐತಂದ್ರು ಯಾವುದು ಇರ್ಬೇಕಾಗಿತ್ತ ಅದು ಇಲ್ಲ. ಯಾವುದು ಇರ್ಲಿ ಬೇಕಾದ್ರೆ ಬಿಡ್ಲಿ, ಅದು ಅದ. ಯಾರ ಮನ್ಯಾಗ ಬಹಳ ರೊಕ್ಕ ಇರ್ತದಲ್ಲ, ಯಾರ ಮನಿಯೊಳಗ ಬಹಳ ಬಂಗಾರ ಇರ್ತದಲ್ಲ, ಅವ್ರ ಮನೆಗೆ ಓಡಿ ಬರ್ತಾನೇನ್ರಿ ಪರಮಾತ್ಮ? ಕೃಷ್ಣ ಓಡಿ ಬರ್ತಾನೇನ್? ಇಲ್ಲ. ಯಾರ ಮನಿಯೊಳಗ, ಯಾರ ಹೃದಯದೊಳಗ ಭಕ್ತಿ ರಸ ಹರಿತಿರ್ತದ, ಭಕ್ತಿ ತುಂಬಿ ತುಳುಕ್ತಿರ್ತದ, ಅವ್ರ ಮನೆಗೆ ನೀವು ಕರೀಲಿಲ್ಲ ಅಂದ್ರೂ ಓಡಿ ಬರ್ತಾನ್ರಿ ಪಾಂಡುರಂಗ. ಎಷ್ಟು ಮಂದಿ ಮನೆಗೆ ಓಡಿ ಹೋಗಿಲ್ಲ ಪರಮಾತ್ಮ, ಎಷ್ಟು ಮಂದಿ ಮನೆಯೊಳಗೆ ಕೆಲಸ ಮಾಡಿಲ್ಲ ಪರಮಾತ್ಮ. ನೀವೆಲ್ಲ ಕೇಳಿರಿ, ಸುಮ್ಮನೆ ನಿಮ್ಮ ನೆನಪಿಗೆ ಹೇಳ್ತಿರ್ತೀನಿ ನಾ. ಏನಂತಂದ್ರ, ಗೋರಾ ಕುಂಬಾರ್ ಎಂಥ ಭಕ್ತಿರಿ ಗೋರಾ ಕುಂಬಾರಂದು. ಅವ ಬೇರೆ ಏನೂ ಇಲ್ಲ, ದಿನದ ಇಪ್ಪತ್ನಾಲ್ಕು ತಾಸು ಅವನ ಬದುಕಿನೊಳಗೆ ಏನಂತಂದ್ರ ಪಾಂಡುರಂಗ ಪಾಂಡುರಂಗ, ಬೇರೆ ಏನೂ ಕೆಲಸ ಇಲ್ಲ, ಬರೀ ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಅವನ ಹೆಂಡತಿನೂ ಪಾಂಡುರಂಗ. ಅವರು ಗಳಿಸ್ಬೇಕಂತಲ್ಲ, ಕೋಟಿ ರೂಪಾಯಿ ಮನಿ ಕಟ್ಟಬೇಕಂತಲ್ಲ, ಐವತ್ತು ಲಕ್ಷ ರೂಪಾಯಿ ಕಾರ್ಗಡೆ ತರಬೇಕಂತ ಅವ್ರದಿಲ್ಲ. ಅವ್ರು ಏನಂತಂದ್ರ, ಅವ್ರು ಒಟ್ಟು ಏನ್ ಮಾಡ್ಬೇಕಂತಿದ್ರು, ಪರಮಾತ್ಮನನ್ನು ಮೆಚ್ಚಿಸ್ಬೇಕು. ಈ ಜನ್ಮದೊಳಗ ನಾವು ಹುಟ್ಟಿ ಬಂದೀವಲ್ಲ, ಇದೇ ಕಣ್ಣಿನಿಂದ, ಇದೇ ಚರ್ಮಚಕ್ಷುವಿನಿಂದ ಆ ಪಾಂಡುರಂಗನನ್ನು ಒಮ್ಮೆ ಕಂಡಿವಿ ಅಂತಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗಿ ಹೋಗ್ತದ. ರೊಕ್ಕ ಗಳಿಸುವುದರಿಂದ ಅದನ್ನು ಬಿಟ್ಟು ಹೋಗ್ತೀವಿ ಒಮ್ಮೆ, ಆದ್ರೆ ಪಾಂಡುರಂಗನ ಭಕ್ತಿ ಗಳಿಸಿದೀವಿ ಅಂತಂದ್ರೆ ನಾವು ಇಲ್ಲಿಯೂ ಶಾಂತಿಯಿಂದ ಇರ್ತೀವಿ, ಅಲ್ಲಿಯೂ ಶಾಂತಿಯಿಂದ ಇರ್ತೀವಿ. ಅದಕ್ಕೆ ಅವರು ದಿವಸ ಇಪ್ಪತ್ನಾಲ್ಕು ತಾಸು ಕಾಯಕನೂ ಮಾಡ್ತಿದ್ರು. ಕಾಯಕದ ಜೊತೆಗೇನ ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಎಂಥದ್ರಿ ಭಕ್ತಿ, ಎಂಥ ಭಕ್ತಿ, ಎಂಥ ನಾಮಸ್ಮರಣೆ ಗೋರಾ ಕುಂಬಾರಂದು. ನೀವೆಲ್ಲ ಕೇಳಿರಿ ಎಂಥ ಅದಕ್ಕಂತಾರ ಶಾಸ್ತ್ರದೊಳಗೆ ಬರೀತಾರೆ, ಭಕ್ತಿಯ ಪರಾಕಾಷ್ಠೆ ಅದು. ಅದರ ಮುಂದೆ ಭಕ್ತಿ ಮಾಡಿದವರೇ ಇಲ್ಲ, ಅದರ ಮುಂದೆ ಭಕ್ತಿ ಮಾಡದವರೇ ಇಲ್ಲ.
ಎಂಥ ಭಕ್ತಿ ಅದು! ಅರೆ, ಸ್ವತಃ ಮಗ, ಸ್ವತಃ ಕೂಸು ಕಾಲೊಳಗೆ ಬಂದದ ಅಂತಂದ್ರ, ಪ್ರಜ್ಞಾ ಇಲ್ಲ ಅಂತಂದ್ರ ಎಷ್ಟು ತನ್ನನ್ನು ತಾನು ಮರ್ತಿರ್ಬೇಕವ. ನಾಮಸ್ಮರಣೆಯೊಳಗ ಪಾಂಡುರಂಗನ ಜೊತೆಗೆ ಹೆಂಗ ಕೂಡಿರಬೇಕು. ಈಗ ನೀವು ಕೂಡ್ರಪ್ಪ, ಇಲ್ಲೇ ಎಲ್ಲರೂ ನೀಟಾಗಿ ಕುಂತ ಕಣ್ಣು ಮುಚ್ಚರಿ, ಕಣ್ಣು ಮುಚ್ಚಿ ಪಾಂಡುರಂಗನ ಧ್ಯಾನ ಮಾಡ್ರಿ. ಧ್ಯಾನ ಮಾಡ್ಕೊಂತ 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 ಎಲ್ಲ ಮರೆತು ಧ್ಯಾನ ಮಾಡ್ರಂತ ನಾವು ಹೇಳಿದೀವಿ ಅಂದ್ರೆ ನೀವು ಕಣ್ಣು ಮುಚ್ಚಿ ಕುಂಡಿರ್ಬಹುದು, ಆದ್ರೆ ನಿಮ್ಮ ಮನಸ್ಸನ್ನ ನೀವು ಮರೆಯಕ್ಕಾಗಂಗಿಲ್ಲ. ಹೊರಗೇನಾರ ಒಂದು ಢಾಮ್ ಅಂತಂದ್ರೆ ಎಲ್ಲರೂ ಇಲ್ಲಿ ಒಬ್ಬರು ಇರಂಗಿಲ್ಲ, ಖಾಲಿ ಹಾಸಿಗಿರ್ತದ. ಏನು ಸಪ್ಪಳ ತಂತ ಎದ್ದು ಓಡಿ ಹೋಗ್ತೀರಿ, ಕಣ್ಣು ಮುಚ್ಚಿ ಕೂತವ್ರೇ ಓಡಿ ಹೋಗ್ತೀರಿ, ಯಾಕ ಸಾಧ್ಯ ಆಗಂಗಿಲ್ಲ. ಗೋರಾ ಕುಂಬಾರ ಮಣ್ಣು ಹಾಕ್ಯಾನ, ಮಣ್ಣಿಗೆ ನೀರು ಹಾಕ್ಯಾನ, ನೀರು ಹಾಕಿ ಮ್ಯಾಲೊಂದು ತಂತಿ ಕಟ್ಟಿರ್ತಾನವ. ಆ ತಂತಿ ಹಿಡಿದ ಮಣ್ಣು ತುಳ್ಯಾಕತ್ಯಾನ, ಮಣ್ಣು ಹದ ಮಾಡಕತ್ತಾನ, ಕಾಯಕ ಮಾಡಕತ್ತಾನ. ಅದ್ರ ಜೊತೆಗೆ ನಾಲಿಗೆಯಿಂದ ಪಾಂಡುರಂಗ ಪಾಂಡುರಂಗ. ನೀವು ಹಂಗ ಮಾಡ್ಬೇಕ್ರಿ ಅವ್ವ. ಬರ್ಷನ್ ಕಟ್ಟಿ ಮುಂದೆ ನಿಂತೀರಿ, ಮಣ್ಣು ತುಳಿದ್ ನೀವು ಅಲ್ಲ. ಬರ್ಷನ್ ಕಟ್ಟಿ ಮುಂದೆ ನಿಂತೀರಿ, ಅವ ಕಾಲಿಲೆ ಮಣ್ಣು ತುಳಿತಾನ, ನೀವು ಕೈಲೆ ಹಿಟ್ಟು ನಾತ್ತೀರಿ. ನಾತ್ತೀರಿ ಇಲ್ಲ ಮತ್ತೆ ಹಿಟ್ಟು ಏನ್ ರೊಟ್ಟಿ ಕೊಂಡ ತರ್ತೀರೋ ಎಲ್ಲ? ಮತ್ತೆ ಈಗ ಇಂಥ ಕಾಲ ಅಲ್ರಿ, ಈಗ ರೊಟ್ಟಿ ಮಾರ್ತಾರ, ಎಲ್ಲಾರು ಕೊಂಡ ತರ್ತೀರಿ. ಈಗ ತೊಡೆ ದಿವಸ ಕಟಕ ರೊಟ್ಟಿ ಬರಾಕತ್ತಾವ, ಇನ್ನು ಮುಂದೆ ಬಿಸಿ ರೊಟ್ಟಿನೂ ಬರ್ತಾವ, ಮುಂದೆ ಬಿಸಿ ರೊಟ್ಟಿನೂ ಬರ್ತಾವ. ಹಾ, ನಮ್ಮ ಮನೆಗೆ ಐವತ್ತು ರೊಟ್ಟಿ ಕಟ್ ಕಳಿಸು ಬಂದು ಅದ್ರ ಜೊತೆ ಪಲ್ಯ ಇಡ್ತೀನಿ ಸುಮ್ಮ ಮಕ್ಕೊಂಬಿಡೋದು, ಅಡುಗೆನೇ ಮಾಡೋದಿಲ್ಲ ಈಗಿನ ಕಾಲದೊಳಗ. ಹಿಟ್ಟು ಏನ್ ನಾತಿರ್ತಿರ್ಲ ಇವ ರೊಟ್ಟಿ ಮಾಡುವಾಗ, ಕೈಲೆ ಹಿಟ್ಟು ನಾದಿದರ ಬಾಯಿಲೆ ಪಾಂಡುರಂಗ ಪಾಂಡುರಂಗ. ಒಬ್ರ ಅಂತೀರಿ, ಒಬ್ರ ಅಂತೀರಿ, ಅಣ್ಣಂಗಿಲ್ಲ. ದಿನದ ಇಪ್ಪತ್ತ ನಾಲ್ಕು ತಾಸು ನಾವು ಯಾರ ಸಲುವಾಗಿ ಅಂತಂದ್ರೆ ಪರಮಾತ್ಮನ ಸಲುವಾಗಿ, ಅವನ ನಾಮಸ್ಮರಣೆ ಸಲುವಾಗಿ. ಅದರೊಳಗೆ ಸೈಂಟಿಫಿಕ್ ಅದ ರೀ. ಏನದ ಅಂತಂದ್ರ, ನೀವು ಹಿಟ್ಟು ನಾದಾಕತ್ತಿದ್ರಿ ಅಂತಂದ್ರ, ಹಿಟ್ಟು ನಾದಾಕತ್ತಿದ್ರಿ ಅಂತಂದ್ರ, ಬಾಯಿಂದ ನಾಮಸ್ಮರಣೆ ನಡೀತು ಅಂತಂದ್ರ, ಬೇಕಾರೆ ನೋಡಿ ನೀವು ನೀವು ಸಿಟ್ಟಿಗೆ ಬಂದಾಗ ನಿಮ್ಮನ್ನ ನೀವು ಮುಟ್ಕೊಂಡು ನೋಡ್ರಿ, ಶರೀರ ಹೆಂಗಾಗಿರ್ತದ? ಸುಡ್ತಿರ್ತದ ರೀ. ಯಾಕಂದ್ರ ಹೃದಯದೊಳಗ ಕ್ರೋಧಾಗ್ನಿ ಎದ್ದಿರ್ತದ. ಸಿಟ್ಟು ಬಂತು ಅಂತಂದ್ರ ಹೃದಯದೊಳಗ ಅಗ್ನಿ ಎದ್ದಿರ್ತದ. ಅಗ್ನಿ ಎತ್ತು ಅಂತಂದ್ರ ಕಣ್ಣು ಕೆಂಪಗಾಗತಾವ. ಯಾರು? ಸಿಟ್ಟಿಗೆ ಬಂದವರು. ಸಿಟ್ಟಿಗೆ ಬಂದಾಗ ಕಣ್ಣು ಕೆಂಪಾಗತಾವ. ಆ ನಂತರ ಮೈ ಸುಡ್ತದ, ಸಿಟ್ಟಿಗೆ ಬಂದಾಗ್ಯದ. ಖುಷಿ ಇದ್ದಾಗ ಹೃದಯ ಅರಳಿರ್ತದ, ಖುಷಿ ಇದ್ದಾಗ ಹೃದಯ ಅರಳಿರ್ತದ, ನಿಮ್ಮ ಶರೀರ ಕೋಲ್ಡ್ ಇರ್ತದ, ಮನಸ್ಸು ಶಾಂತಿ ಇರ್ತದ. ಏನು ಖುಷಿ ಇದ್ದಾಗ. ಹಂಗ ಈ ಹೃದಯ ಒಳಗಿನ ಭಾವನೆಗಳು ಈ ಶರೀರದ ಮೂಲಕ ಹೊರಗೆ ಬರ್ತಾವ, ಹೊರಗೆ ಬರ್ತಾವ. ಹಂಗ ನೀವು ಭಾವನೆಯೊಳಗ ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಂತ, ಪಾಂಡುರಂಗನ ವಿಠಲನ ಧ್ಯಾನ ಮಾಡ್ಕೊಂತ ಹಿಟ್ಟು ನಾದಿದ್ರಿ ಅಂತಂದ್ರೆ ಈ ಅಂಗೈಯೊಳಗ ಆ ಭಾವನೆಗಳು ಉತ್ಪತ್ತಿ ಆಗತ್ತಾವ. ಇದ್ರೊಳಗ ಈ ಈ ಅಂಗೈಯೊಳಗ ಅದರ ವೈಬ್ರೇಷನ್ ಬರ್ತಾವ. ಇಲ್ಲಿ ಹೆಂಗ ಇಲ್ಲಿ ಬಂದು ಏನ್ ಮಾಡ್ತಾವಂದ್ರ, ನೀನು ನಾದತಕ್ಕಂಥ ಹಿಟ್ಟಿನೊಳಗ, ನೀನು ಬಡಿಯತಕ್ಕಂಥ ರೊಟ್ಟಿಯೊಳಗ ಆ ಭಗವಂತನ ನಾಮಸ್ಮರಣೆ ಪ್ರವೇಶ ಆಗ್ತದ. ಅರೆ ಕುಳ್ಳು ಹಚ್ಚುವಾಗ ಭಗವಂತನ ನಾಮಸ್ಮರಣೆ ಮಾಡ್ಕೊಂತ ಕುಳ್ಳು ಹಚ್ಚಿದ್ರ ಕುಳ್ಳ ವಿಠಲ ವಿಠಲ ಅಂದವಂತಂದ್ರ ನಿಮ್ಮ ರೊಟ್ಟಿ ಯಾಕೆ ವಿಠಲ ಅನ್ನುವಲು? ಯಾಕೆ ಅನ್ನುವಲ್ಲು ರೀ? ಆ ಹಂಗ್ಯಾಂಗ್ರಿ ಸ್ವಾಮಿ ರಂಗ್ ನೀವ ಅನ್ನುವಾರಿ ಮೊದಲು, ಮತ್ತೆ ನಿಮ್ಮ ರೊಟ್ಟಿ ಯಾವಾಗ ಹತ್ತಿರ್ಬೇಕು ಹೇಳ್ರಿ? ನೀವು ಅಂದ್ರ ನಿಮ್ಮ ರೊಟ್ಟಿ ಅತ್ತಾವ, ನೀವೇ ಅನ್ನಂಗಿಲ್ಲ ಅಂದ್ರೆ ನಿಮ್ಮ ರೊಟ್ಟಿ ಯಾವಾಗ ಅಂತಾವ? ಆ ರೊಟ್ಟಿ ಮಾಡ್ಕೊಂತ ಭಗವಂತನ ನಾಮಸ್ಮರಣೆ ಮಾಡಿದ್ರಿ ಅಂತಂದ್ರೆ ಹೃದಯದೊಳಗೆ ಒಂದು ಮಾತಿಂದ ವಿಚಾರಧಾರಣೆ ಎತ್ತು ಅಂತಂದ್ರೆ ಅದು ಶರೀರದ ತುಂಬ ಹೋಗಿ ಟಚ್ ಆಗಿರ್ತದ. ಅದು ಅದರ ವೈಬ್ರೇಷನ್ ನೋಡ್ರಿ, ನೀವು ಹಿಂಗೆ ಸುತ್ತ ಹಾಕೋತ ಈ ನೆಟ್ವರ್ಕ್ ಅದು ಇರ್ತದ ನೋಡ್ರಿ, ಅದು ಹಿಂಗೆ ಸುತ್ತ ಹಾಕೋತ ಸುತ್ತ ಹಾಕೋತ ದೊಡ್ಡದಾಗಿ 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 ಪೂರ್ತಿ ದೊಡ್ಡದಾಗಿ ಬರ್ತದ ಅದು. ಹಂಗ ಹೃದಯದೊಳಗೆ ಎದ್ದಿರ್ತಕ್ಕಂಥ ಭಾವನೆಗಳು ಎಲ್ಲ ಕಡೆಗೆ ಹೋಗ್ತಾವ, ಎಲ್ಲ ಕಡೆಗೆ ಹೋಗ್ತಾವ, ಶರೀರದ ಮೂಲೆ ಮೂಲೆಗಳಿಗೆ ತಟ್ಟುತ್ತಾವ ಹೋಗ್ಯಾವ. ನೀವು ಒಂದು ಸಾರಿ ನಾಮಸ್ಮರಣೆ ಅಂದ್ರೆ ಅಂದ್ರೆ ಆ ರೀತಿಯೊಳಗೆ ಅಂಗೈಯೊಳಗೆ ಅದು ತಟ್ಟಿ ನೀವು ರೊಟ್ಟಿ ಮಾಡುವಾಗ ಆ ರೊಟ್ಟಿಗೆ ಏನಾಗ್ತದಂತಂದ್ರೆ ಭಗವಂತನ ಭಾವನೆ ಹೋಗ್ತದ. ಭಗವಂತನ ಭಾವನೆ ಹೋಯಿತು ಅಂತಂದ್ರ ಯಾರ ಆ ರೊಟ್ಟಿ ತಿತ್ತಾರ ನೋಡ್ರಿ, ಅವ್ರ ಮನಸ್ಸು ಶಾಂತಿಯಿಂದ ಇರ್ತದ, ಅವ್ರ ಮನಸ್ಸು ತೃಪ್ತಿಯಿಂದ ಇರ್ತದೆ, ಅವರು ನಿಮ್ಮನ್ನು ಪ್ರೀತಿಸ್ತಾರೆ, ಅವ್ರು ನಿಮ್ಮನ್ನು ಗೌರವಿಸ್ತಾರೆ. ನೀವು ಹಾಂಗೆ ಮಾಡಂಗಿಲ್ಲ. ಸಿಟ್ಟು ಬರ್ತದ ನಿಮಗ, ಆ ಸಿಟ್ಟಿನೊಳಗೆ ಹಿಟ್ಟು ನಾತ್ತೀರಿ, ಅದ ಸಿಟ್ಟಿನೊಳಗೆ ರೊಟ್ಟಿ ಬಡಿತೀರಿ, ನಿಮ್ಮ ಸಿಟ್ಟು ಅದ್ರಾಗ ಹೋಗ್ತದ. ಅವ ಗಂಡಂದ ಮೊದಲ ಅವಂದಟ್ ಸಿಟ್ಟು ಇರ್ತದ, ನಿಮ್ಮದಟ್ ಹೋಗ್ತದ, ಬಡಿಗೆ ತಗೊಂಡು ಹೇಳ್ತಾನವ. ಜಗಳ ಎದಕ್ಕೆ ಹತ್ತಾವ್ರಿ? ಇದಕ್ಕೆ. ಗಂಡನ ಸಮಾಧಾನ ಮಾಡೋದು, ಮಕ್ಕಳನ್ನು ಸಮಾಧಾನ ಮಾಡೋದು, ಅತ್ತಿನ ಸಮಾಧಾನ ಮಾಡೋದು ನಿಮ್ಮಲ್ಲಿನೇ ಅದ, ನಿಮ್ಮ ಕೈಯೊಳಗ ಅದ. ನೀವಂತಿರ್ಲಿ, ನಾವು ಹೇಳ್ದಂಗೆ ಕೇಳ್ಬೇಕ ಅಂತಿರ್ತೀರಲ್ಲ, ನೀವು ಹೇಳ್ದಂಗೆ ಕೇಳುವಂಗೆ ಮಾಡುವಂಗೆ ನಿಮ್ಮ ಕೈಯೊಳಗದ. ನೀವೇನು ಮಾಡ್ರಿ ಅಂತಂದ್ರೆ ಆ ಥರ ಮಾಡ್ಬೇಕು. ಆದ್ರೆ ಪಾಂಡುರಂಗ ಅಂತ ಅವೇನು ಗೋರ ಗೋರಾ ಕುಂಬಾರ ಏನಂತಿದ್ದಲ್ಲ, ಅವನ ರೀತಿಯೊಳಗೆ ನಿಮಗೆ ಆಗದೇ ಇದ್ದರು ಸುಮ್ಮ ನಾಮಸ್ಮರಣೆಯರ ಮಾಡ್ಕೋಂತ ಹಿಟ್ಟು ನಾದಿ ಮನಿ ಕೆಲಸ ಎಲ್ಲ ಮಾಡ್ರಿ. ಯಾವ ಮನಿಯೊಳಗೆ ಪಾಂಡುರಂಗನ ನಾಮಸ್ಮರಣೆ ಇರ್ತದ ನೋಡ್ರಿ, ಆ ಮನಿಯೊಳಗೆ ಹಿಂಗ ಶಾಂತಿ ಇರ್ತದ. ನೀವು ನೀವು ರಾಮಾಯಣಕ್ಕೆ ಹೇಳುವಾಗ ಕೇಳ್ಬೇಕು, ರಾಮಾಯಣ ಎಲ್ಲಿ ಚಾಲು ಆಗುತ್ತದ ನೋಡ್ರಿ. ರಾಮಾಯಣ ಎಲ್ಲಿ ಹೇಳಕ್ಕೆ ಪ್ರಾರಂಭ ಮಾಡ್ತಾರಲ್ಲ, ಅಲ್ಲಿ ಹನುಮಂತ ಯಾರಿಗೆ ಹೇಳಲಾರ್ದ ಬಂದು ಕೂತಿರ್ತಾನೆ. ನೀವು ಹನುಮಂತನ ಕರಿಬ್ಯಾಡ್ರಿ, ಮಾರುತಿ ಅವನ್ನ ಕರಿಬ್ಯಾಡ್ರಿ, ಬರೇ ರಾಮನ್ನ ಕರೆದ್ರೆ ಸಾಕ ಅವ ಓಡಿ ಬರ್ತಾನಂತ. ಉತ್ತರ ಪ್ರದೇಶದೊಳಗ ಇವತ್ತು, ಮಹಾರಾಷ್ಟ್ರದೊಳಗ ಇವತ್ತು ಎಲ್ಲಿ ರಾಮಕಥಾ ನಡೀತದ, ಎಲ್ಲಿ ರಾಮಾಯಣ ನಡೀತದ, ಅಲ್ಲಿ ಏನ್ ಮಾಡಿರ್ತಾರಂದ್ರ ಹನುಮಂತನಿಗೆ ಒಂದು ವೇದಿಕೆ ಮಾಡಿರ್ತಾರೆ. ರಾಮನಿಗೆ ರಾಮನ ಕಥೆ ಹೇಳೋರಿಗೆ, ರಾಮ್ ಕಥಾ ಹೇಳೋರಿಗೆ ಒಂದು ವೇದಿಕೆ ಮಾಡಿದ್ರ, ಅಲ್ಲಿ ಕೇಳಾಕ ಎದುರುಗಡೆ ಹನುಮಂತನಿಗೆ ಒಂದೇನ್ ಮಾಡ್ತಾರಂದ್ರೆ ವೇದಿಕೆ ಮಾಡ್ತಾರೆ. ವೇದಿಕೆ ಮಾಡಿ ಅಲ್ಲಿ ಅಕ್ಕಿ ಹಾಕಿರ್ತಾರ, ಅದರ ಮ್ಯಾಗ ಅಕ್ಕಿ ಹಾಕಿರ್ತಾರ. ಆ ರಾಮ್ ಕಥಾ ಆವತ್ತು ಮುಗೀತು ಅಂತಂದ್ರೆ, ಮುಗಿದ ನಂತರ ನೋಡಿದ್ರೆ ಆ ಅಕ್ಕಿಯೊಳಗ ಹೆಜ್ಜೆ ಮುಡಿರ್ತವಂತ, ಅಕ್ಕಿಯೊಳಗ ಹೆಜ್ಜೆ ಮುಡಿರ್ತಾವಂತ. ಎಲ್ಲಿ ರಾಮ್ ಕಥಾ ನಡೀತದ ಅಲ್ಲಿ ಹನುಮಂತ ಬಂದು ಕೂತಿರ್ತಾನೆ, ಹನುಮಂತ ಬಂದು ಕೂತಿರ್ತಾನೆ. ಹಂಗ ನೀವು ಮಣಿಯೊಳಗ ಭಕ್ತಿಯಿಂದ ಹೇ ಪಾಂಡುರಂಗ ಹೇ ಪಾಂಡುರಂಗ ಹಿಂಗ ಅನ್ನೋದಷ್ಟೇ ತಡ, ನಿಮಗ ಕಾಣಂಗಿಲ್ಲ, ನಿಮಗ ಕೇಳಂಗಿಲ್ಲ, ನಿಮಗ ಗೊತ್ತಾಗಂಗಿಲ್ಲ. ಆದ್ರೆ ನಿಮ್ಮ ಮನೆಯೊಳಗ ಯಾವುದೋ ಒಂದು ಮೂಲೆಯೊಳಗ ಪಾಂಡುರಂಗ ಬಂದು ಕೂತಿರ್ತಾನೆ. ನೀವು ನೆನೆಸಿದ್ರೆ ಸಾಕು, ನೀವು ಅವನ್ನ ನೆನೆಸಿದ್ರೆ ಸಾಕು, ನಿಮ್ಗೆ ಗೊತ್ತಾಗಲಾರ್ದಂಗ ನಿಮ್ಮ ಮನೆ ಯಾವುದೇ ಮೂಲಿಯೊಳಗ ಅವ ಬಂದು ಕುಂತಿರ್ತಾನೆ. ಕರೀಲಾರ್ದ ಯಾರು ಬರ್ತಾರೇನ್ರಿ ಮನೆಗೆ? ನೀವು ಹೋಗ್ತೀರಿ ಯಾರ ಮನೆಗಾರ? ಇಲ್ಲ ಅಲ್ಲಿ ಅವ್ರ ಮನ್ಯಾಗ ಒಂದು ಕಾರ್ಯ ನಡೆದದ ಬಾ, ನಮ್ಮನ್ನೇನು ಕರೆದಾರೇನು ಅವ್ರು? ನಮಗೇನು ಕರೆದಾರ? ಎಲ್ಲರಿಗೂ ಹೇಳಾರ, ನನಗೆ ಹೇಳಿಲ್ಲ, ನಾ ಯಾಕೆ ಬರಲಿ ಅಂತೀರಿಲ್ಲ. ಮತ್ತ ನೀವೇ ಕರೀಲಾರ್ದ ಅವ್ರ ಮನೆಗೆ ನೀವು ಹೋಗಂಗಿಲ್ಲ, ಮತ್ತ ಅವನು ಕರೀಲಿಲ್ಲ ಅಂದ್ರೆ ಅವ ಬರ್ತಾನ? ಪಾಂಡುರಂಗ ಬರ್ತಾನ? ಅದಕ್ಕೆ ನೀವು ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡಿದ್ರಿ ಅಂದ್ರೆ ಯಾವುದೇ ಮೂಲೆಯೊಳಗೆ ಬಂದು ಪಾಂಡುರಂಗ ನಿಮ್ಗೆ ಗೊತ್ತಾಗಲಾರ್ದ ಕೂತಿರ್ತಾನ. ಅವ ಇದ್ದ ಮನಿ ಎಂಥ ಶಾಂತ ಮಣಿ, ಅವ ಇದ್ದ ಮನಿ ಎಂತಹ ಸುಖವಂತ ಮಣಿ ಅದರಿ. ಗೋರ ಕೆಳಗ ಮಣ್ಣು ಹಾಕಿ ಮ್ಯಾಲ ತಂತಿ ಹಿಡಿದು ಮೊದಲು ಒಂದಿಟ್ಟು ತುಳಿತಿದ್ದ, ಮಣ್ಣು ತುಳ್ಕೊಂತ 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 ಏನ್ ಮಾಡಿದ ಅಂತಂದ್ರ ಗೋರಾ ಕುಂಬಾರ ಮಣ್ಣು ತುಳ್ಕೊಂತ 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 ಕಣ್ಣು ಮುಚ್ಚಿದ, ತನ್ಮಯನಾದ. ನಾ ಮಣ್ಣು ತುಳ್ಯಾಕತ್ತೀನಿ ಅನ್ನೋದು ಮರೆತ, ಮಣ್ಣು ತುಳ್ಯಾಕತ್ತೀನಿ ಅನ್ನೋದು ಮರೆತು ಹಂಗೆ ತುಳ್ಕೊಂತ ತುಳ್ಕೊಂತ ಪಾಂಡುರಂಗ ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ ವಿಠಲ.
ಕಣ್ಣು ಮುಚ್ಚಿದ, ಮಣ್ಣು ತುಳ್ಯಾಕತ್ತಿದ, ಮ್ಯಾಗ ಕೈ ಹಿಡಿದಿದ್ದ, ಎಲ್ಲ ಮರೆತು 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 ಅವನಿಗೆ ಮನಸ್ಸಿನ್ಯಾಗ, ಹೃದಯದೊಳಗ, ರಕ್ತದೊಳಗ, ದೇಹದೊಳಗ ಪಾಂಡುರಂಗನನ್ನು ಬಿಟ್ಟರೆ ಬೇರೆ ಯಾವುದಕ್ಕೂ ಜಾಗ ಇರಲಿಲ್ಲ. ಹೃದಯ ತುಂಬಿ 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 ಪಾಂಡುರಂಗನ ನಾಮಸ್ಮರಣೆ ಹರಿಲಿಕ್ಕೆ ಪ್ರಾರಂಭ ಆಯಿತು. ತಂತಿ ಹಿಡಿದದ್ದು ಕಬರಿಲ್ಲ, ಏನು ತುಳ್ಕೊಂತ ಪಾಂಡುರಂಗ ಪಾಂಡುರಂಗ ಮೈ ಮರೆತು ಬಿಟ್ಟಿದ್ದ. ಅಂಥದ್ರೊಳಗೆ ಒಂದೇ ಮಗ ಅವನಿಗೆ, ಪಾಪ ಒಂದೇ ಮಗ. ಆ ಒಂದು ಮಗನಿಗೆ ಅವನ ಹೆಂಡತಿ ಒಳಗ ಹಾಕಿ ನೀರು ತರಕೋ ಎದಕ್ಕೋ ಹೋಗಿರ್ತಾಳ. ಆ ಹುಡುಗ ಎದ್ದು ಓಡಿ ಬರ್ತದ. ಎದ್ದು ಓಡಿ ಬಂದು ಏನಂತಂದ್ರೆ ಹೊರಗೆ ಬಾಗಿಲಿಗೆ ನೋಡ್ತದ, ಅವು ಕಾಣಂಗಿಲ್ಲ. ಹೊರಗೆ ಬಾಗಿಲಿಗೆ ನೋಡ್ತದ, ಅಪ್ಪ ಕಾಂತಾನ, ಬಾಜುನೇ ಮಣ್ಣು ತುಳಿತಿರ್ತಾನ. ಅಳ್ಕೋಂತ ಅಳ್ಕೋಂತ ಕೂಸು ಏನು ಮಾಡ್ತದ ಅಂತಂದ್ರೆ, ಅರೆ ನಮ್ಮಪ್ಪ ಇಲ್ಲೇ ನಿಂತಾನ, ನಮ್ಮಪ್ಪ ಇಲ್ಲೇ ನಿಂತಾನ. ಎಲ್ಲರೂ ಮಕ್ಕಳು ಯಾರ ಮಡಿಲನ್ನು ಓ ನೋಡಿದ್ರೆ ಓಡಿ ಬರ್ತಾವಂತಂದ್ರ, ತಾಯಿನ ನೋಡಿದ್ರೆ ಆಕೆ ಎಂತಕನೇ ಇರಲಿ, ತಾಯಿ ಹೆಂಗೆ ಇರಲಿ, ಮಗನಿಗೆ ಗೊತ್ತಿಲ್ಲ ನಮ್ಮವ್ವ ಬಡುದಾಳಂತ ಗೊತ್ತಿಲ್ಲ, ನಮ್ಮಪ್ಪ ಬಡುದಾನಂತ ಗೊತ್ತಿಲ್ಲ, ನಮ್ಮಪ್ಪ ಅಂತವ ನಮ್ಮವ್ವ ಹಿಂತಕ್ಕೆ ಅಂತ ಗೊತ್ತಿಲ್ಲ. ಮಗ ಓಡಿ ತಂದೆ ಹತ್ತಕ್ಕೆ ಬರ್ತದ, ಓಡಿ ತಾಯಿ ಮಡಿಲಿಗೆ ಓಡಿ ಬರ್ತದ. ನೀವು ಹಂಗ ಹೋಗ್ಬೇಕು. ಇಲ್ರಿ ನಮ್ಮವ್ವ ನಮ್ಮ ತವ್ರ ಮನ್ಯಾಗ ಅದಾಳ, ನಾವ್ ಹೆಂಗೆ ಹೋಗುಣ್ರಿ ಸ್ವಾಮಿ ಅಂತಿರ್ಬೇಕು. ಯವ್ವ ನಿಮ್ಮವ್ವ ಆಕೆ ಅಲ್ಲ. ಯಾಕ್ರಿ ಸ್ವಾಮಿ? ಆಕೆನೇ ನಮ್ಮವ್ವ, ಅವನೇ ನಮ್ಮಪ್ಪ. ಅದು ಯವ್ವ ನಿಮಿತ್ತ ಮಾತ್ರ. ನಿಮ್ಮ ತಾಯಿ ತಂದೆಗಳು ನಿಮಿತ್ತ ಮಾತ್ರ. ನಿಮ್ಮ ನಿಜವಾದ ತಂದೆ ಯಾರು ಅಂತಂದ್ರೆ ಪರಮಾತ್ಮ. ನೀವು ಅವನ ಕಡೆ ಧ್ಯಾನ ಮಾಡಬೇಕು. ಅದಕ್ಕೆ ಗೀತಾ ಹೇಳ್ತದ ನೋಡ್ರಿ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ದ್ರವಿಣಂ ಮಮ ದೇವ ದೇವ ಸರ್ವದೇವಶ್ಚ ದೇವಃ. ನಮ್ಮೆಲ್ಲರ ತಂದೆ, ನಮ್ಮೆಲ್ಲರ ತಾಯಿ, ನಮ್ಮೆಲ್ಲರ ಬಂಧು ಬಳಗ ಯಾರು ಅಂತಂದ್ರ ಪರಮಾತ್ಮ. ಅದನ್ನೇ ಕನ್ನಡದೊಳಗೆ ಅಣ್ಣ ಬಸವಣ್ಣವರು ಟ್ರಾನ್ಸ್ಲೇಷನ್ ಮಾಡಿದ್ರು ನೋಡ್ರಿ. ಯಾವುದು? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎಲ್ಲ ಪರಮಾತ್ಮ. ನಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲ ಪರಮಾತ್ಮ. ಕೊನೆಗೆ ಬರವ್ ನಮ್ಮ ಜೊತೆಗೆ ಯಾರು ಅಂತಂದ್ರೆ ಅವ ಮಾತ್ರ ಬರ್ತಾನ್ರಿ ಅವ. ಈ ನನ್ನ ಪ್ರೀತಿಯ ಗಂಡ, ನನ್ನ ಪ್ರೀತಿಯ ಹೆಂಡತಿ, ನನ್ನ ಪ್ರೀತಿಯ ಮಕ್ಕಳು, ಇವ್ರು ಯಾರೂ ಬರಂಗಿಲ್ಲ. ಯಾರಿಗೂ ಯಾರಿಲ್ಲ, ಕೆಟ್ಟವಂಗೆ ಕೆಡೆಯಿಲ್ಲ, ಜಗದ ನಂಟ ನೀನೇ ಕೂಡಲ ಸಂಗ. ಯಾರಿಗೂ ಯಾರೂ ಬರಂಗಿಲ್ಲ. ಎಲ್ಲಿ ತನಕ ಬರ್ತಾರ್ರಿ? ಭಾಳ ಆದ್ರ ಸ್ಮಶಾನ ತನಕ ಬರ್ತಾರ. ಅದರ ಮುಂದೆ ಯಾರೂ ಬರಂಗಿಲ್ಲ. ನಾವು ಯಾರನ್ನ ನೆನೆಸಿರ್ತೀವಿ ಆ ಪರಮಾತ್ಮ ನಮ್ಮನ್ನು ಎಂದೂ ಕೈ ಬಿಡಂಗಿಲ್ಲ. ಅದಕ್ಕೆ ಅವನ್ನ ಕೈ ಬಿಡಬಾರದು, ಅವನ್ನ ಎಂದೂ ಮರಿಬಾರದು. ಗೋರಾ ಕುಂಬಾರ ನೆನಸಗೋಂತ ಇದ್ರೆ ಆ ಹುಡುಗ ಓಡಿ ನಮ್ಮಪ್ಪ ನಿಂತಾನ, ನಮ್ಮಪ್ಪ ನಿಂತಾನ, ನನ್ನ ಕರ್ಕೋತಾನಂತ ಓಡಿ ಬಂದ ಅಲ್ಲಿ ಮಣ್ಣು ತುಳ್ಯಾಕತಾನ. ಇಲ್ಲಿ ಹುಡುಗ ಮೊಣಕಾಲು ಊರಿ ಹಿಂಗೆ ಎರಡೂ ಕೈ ಇಟ್ಟು ಹಿಂಗೆ ಮ್ಯಾಲ ನೋಡ್ತದ, ಅಳ್ತದ, ಮಾತಾಡಕ ಬರಂಗಿಲ್ಲ ಕೂಸಿಗೆ, ಮಾತಾಡಕ ಬರಂಗಿಲ್ಲ. ಸಣ್ಣ ಕೂಸದ, ಬರೇ ಅಳುದೊಂದೇ. ನೋಡ್ರಿ ಭಗವಂತ ಎಂಥ ಶಕ್ತಿ ಕೊಟ್ಟಾನ. ಬಾಲಾನಾಂ ರೋದನಂ ಬಲಂ. ಕೂಸಿಗೆ ಬಲ ಏನಂತಂದ್ರೆ ಅದಕ್ಕೆ ಹಸುವಾಗ್ಯದ ಯವ್ವ, ನನಗ ಹಾಲು ಕುಡಿಸುವಂತ ಯಾವ ಮಕ್ಕಳು ಹೇಳಂಗಿಲ್ಲ. ಸಣ್ಣ ಇದ್ದು ಯಾವ ಮಕ್ಕಳು ಹೇಳಂಗಿಲ್ಲ. ಕೂಸ ಹಸು ಆತಂದ್ರೆ ಏನ್ ಮಾಡ್ತದ ರೀ? ಅಳ್ತದ. ಆ ಅಳುವುದರಲ್ಲೇ ಅದರ ನಾದ ಅದ. ಏನು ನೋಡ್ರಿ, ನೀವು ನೀವು ಹೊರಗೆ ಎಲ್ಲಿ ಬೇಕಾದಲ್ಲಿ ಇರ್ರಿ, ಅಥವಾ ನೀವು ಮನಿ ಬಿಟ್ಟು ಬೇರೆ ಕಡೆನೂ ಹೋಗಿರ್ತೀರಿ, ಕೂಸಿಗೆ ತೊಟ್ಟಲ್ದಾಗ ಮಲಗಿಸಿ ಹೆಂಗ್ ಕನೆಕ್ಷನ್ ಅದ ನೋಡ್ರಿ. ನೀವು ಬೇರೆ ಯಾರ ಮನ್ಯಾಗಾರ ಇದ್ದರೂ ನಿಮ್ಮ ಮನ್ಯಾಗಿನ ತೊಟ್ಟಲ್ದಾಗಿನ ಕೂಸು ಎದ್ದ ಅಳ್ಳಾಕತ್ತೀರ ನಿಮ್ಗೆ ಗೊತ್ತಾಗ್ತದ, ಯಾಕ ನನಗೇನೋ ಆಗಾಕತ್ತದ, ನನ್ನ ಮಗ ಎದ್ದದ ಯಾಂಬಲ, ನನ್ನ ಮಗ ಅಳ್ಳಾಕತ್ತದ ಯಾಂಬಲ ಅಂತ ತಿಳ್ಕೊಂಡ ನಿಮಗೆ ಜೀವ ಮನಸ್ಸ ಕಸಿವಿಸಿ ಅನ್ಸಾಕತ್ತದ. ಅಲ್ಲಿಂದ ಎದ್ದು ಓಡಿ ಬಂದು ನೋಡಿದ್ರೊಳಗ ಎದ್ದು ಕೂಸು ಅಳ್ತಿರ್ತದ ರೀ. ನೋಡ್ರಿ, ಭಗವಂತ ತಾಯಿಗೆ ಆ ಕೂಸಿಗೆ ಎಂಥ ಸಂಬಂಧ ಇಟ್ಟಾನ, ಎಂಥ ತ ಸಂಬಂಧ ಇಟ್ಟಾನ. ಹಂಗ ನೀವು ನಿಮ್ಮ ತಂದೆಯ ಸಲುವಾಗಿ ಅಳಬೇಕು, ಪಾಂಡುರಂಗನ ಸಲುವಾಗಿ ಅಳಬೇಕು. ಹೇ ಪಾಂಡುರಂಗ, ನಾ ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು ಯಪ್ಪ, ನೀನೇ ನನ್ನ ತಾಯಿ, ನೀನೇ ನನ್ನ ತಂದೆ, ನನ್ನ ಈ ಭವಸಾಗರಕ್ಕೆ, ಈ ದುಃಖವೆಂಬ ಸಾಗರಕ್ಕೆ ನನ್ನ ಕಳಿಸಿಬಿಟ್ಟಿ ಪರಮಾತ್ಮ. ನನ್ನ ಇಲ್ಲಿ ಗಂಡ ಹೆಂಡತಿ ಮಕ್ಕಳು ಸಂಸಾರ ದುಡಿಯೋದು ಇದರ ಮಧ್ಯದೊಳಗೆ ನನ್ನ ಜೀವ ಘಾಸಿ ಆಗಗತ್ತದ ಪರಮಾತ್ಮ. ನಾನು ನಿನ್ನ ಇದರೊಳಗೆ ಮರ್ತೀನಿ ಯಪ್ಪ ಪಾಂಡುರಂಗ, ನನಗೆ ಎಂದು ಭೇಟಿಯಾಗತ್ತೀಯೋ ನನ್ನ ತಂದೆ ಅಂತ ತಿಳ್ಕೊಂಡು ಒಂದು ದಿನ ಆದರೂ ಪಾಂಡುರಂಗನ ಮುಂದೆ ಕಣ್ಣಾಗ ನೀರು ತಂದೀರಿ? ಇಲ್ಲ. ಆ ಪರಮಾತ್ಮನನ್ನು ನೋಡಿದ್ರೆ ಕಣ್ಣೊಳಗೆ ನೀರು ಬರ್ಬೇಕು ನಮಗ. ಯಾಕಂದ್ರೆ ಅವನಂತ ಜಗತ್ತಿನೊಳಗೆ ದೊಡ್ಡವರು ಯಾರೂ ಇಲ್ಲ ತಾಯಿ. ಪಾಂಡ ಮಣಿಯೊಳಗೆ ನೀವು ಜಗಲಿ ಮುಂದೆ ಕುಂತು ಎಲ್ಲ ಮರೆತು ಬಿಡ್ರಿ, ಗಂಡಗೆ ಮರೀರಿ, ಮಕ್ಕಳಿಗೆ ಮರೀರಿ, ಹೊಲ ಆಸ್ತಿ ಬಂಗಾರ ಎಲ್ಲ ಮರೆತು ಜಗಲಿ ಮುಂದೆ ಕುಂತು ಹೇ ಪಾಂಡುರಂಗ, ಹೇ ಪಾಂಡುರಂಗ, ಹೇ ಪಾಂಡುರಂಗ ಒಂದಿಷ್ಟ ಶಾಂತಿಯಿಂದ ಅವನ ಜೊತೆ ಮಾತಾಡ್ರಿ. ಬಹುತೇಕ ನೀವು ಇಷ್ಟು ತೊಡೆ ದಿವಸ ಮಾಡಿದ್ರಂದ್ರೆ ಸ್ವತಃ ಪಾಂಡುರಂಗ ನಿಮ್ಮ ಜಗಲಿ ಮ್ಯಾಗ ಕುಣಿತಾನೆಯವ್ವ, ನಿಮ್ಮ ಜಗಲಿ ಮ್ಯಾಗ ಕುಣಿತಾನ. ಯಾವುದೇ ರೂಪದಿಂದ ಬಂದು ನಿಮಗೆ ದರ್ಶನ ಕೊಡ್ತಾನ, ಯಾವುದೇ ರೂಪದಿಂದ. ಭಗವದ್ಗೀತೆ ನೀವೆಲ್ಲ ಬಹುತೇಕ ಪಾರಾಯಣ ಮಾಡಿರಬಹುದು, ಭಗವದ್ಗೀತೆ ಓದಿರಬಹುದು. ಭಗವದ್ಗೀತೆಯನ್ನು ಓದಬೇಕಂತ ತಿಳ್ಕೊಂಡ ಒಳ್ಳೆಯ ಮನಸ್ಸಿನಿಂದ ನಾವು ಹಿಂಗ ತೆಗೆದ್ರ ಮೊದಲನೇ ಅಧ್ಯಾಯ ಯಾವುದು ಬರ್ತದ ರೀ?
ಮೊದಲನೇ ಅಧ್ಯಾಯ ಹದಿನೆಂಟು ಅಧ್ಯಾಯದಿಂದ ಕೂಡಿರ್ತಕ್ಕಂಥ ಏಳು ನೂರು ಎಪ್ಪತ್ತು ಶ್ಲೋಕಗಳಿಂದ ಕೂಡಿರ್ತಕ್ಕಂಥ ಭಗವದ್ಗೀತೆಯನ್ನು ನಾವು ತೆಗೆದಿವಂತಂದ್ರೆ ಮೊದಲನೇ ಅಧ್ಯಾಯ ಯಾವುದದ ರೀ? ಹ್ಮ್ ಅರ್ಜುನ ವಿಷಾದ ಯೋಗ. ವಿಷಾದ ಯೋಗ. ವಿಷಾದ ಅಂತಂದ್ರೆ ಏನ್ರಿ? ವಿಷಾದ ಅಂತಂದ್ರೆ ದುಃಖ. ವಿಷಾದ ಅಂತಂದ್ರೆ ಅಳ್ಳೋದು. ಅರೆ, ಭಗವದ್ಗೀತಾ ತೆಗೆದುಕೊಳ್ಳೆ ಅಳ್ಳುದ ಚಾಲು ಏನ್ರಿ? ಭಗವದ್ಗೀತಾ ತೆಗೆದುಕೊಳ್ಳೆ ಅಳ್ಳುದ ಚಾಲು ಏನ್ರಿ? ಮತ್ತು ವಿಷಾದ ಯೋಗ ಅಂತ ಬರೆದಾರಲ್ಲ, ಅರ್ಜುನ ವಿಷಾದ ಯೋಗ. ಯಾರಾದ್ರೂ ತೀರ್ಕೊಂಡ್ರು ಅಂತಂದ್ರೆ ನೀವು ಭಾವಪೂರ್ಣ ಶ್ರದ್ಧಾಂಜಲಿ ಮಾಡುವಾಗ ಒಂದು ಕಾರ್ಡ್ ಚಾಪ್ಸಿರ್ತೀರಿ ನೋಡ್ರಿ, ಏನು ನಮ್ಮ ಪೂಜ್ಯ ತಂದೆಯವರು ಇಂಥ ದಿನ ಲಿಂಗೈಕ್ಯರಾದರೆಂದು ತಿಳಿಸಲು ನಮಗೆ ವಿಷಾದವೆನಿಸುತ್ತದೆ ಅಂದ್ರೆ ದುಃಖವೆನಿಸುತ್ತದೆ. ವಿಷಾದ ಅಂತಂದ್ರೆ ದುಃಖ. ಅರೆ ವಿಷಾದ ಅಂದ್ರೆ ಅಳ್ಳೋದು. ಮುಂದೆ ಏನೈತ್ರಿ ಅದ್ರ ಮುಂದೆ? ಯೋಗ. ಅಳ್ಳುವುದು ಒಂದು ಯೋಗ. ಮತ್ತೆ ಹಂಗಂದ್ರೆ ಅಟ್ರು ಕೂಡ ದಿವಸ ಅಳ್ಳೋದು, ಮತ್ತೇನ್ ಮಾಡೋದು? ಅಳ್ಳುವುದನ್ನ ಯೋಗ ಆಕ್ಕಿತ್ತು ಅಂದ್ರೆ ದಿವಸ ಅಳ್ಳೋದು. ಯವ್ವ, ನೀವು ಹತ್ತದ್ದು ಯೋಗ ಆಗಂಗಿಲ್ಲ, ಅದು ರೋಗ ಆಗ್ತದ. ನೀವು ಹತ್ತದ್ದು ಯೋಗ ಆಗಂಗಿಲ್ಲ, ಅದು ರೋಗ ಆಗ್ತದ. ಯಾಕರಿ ಸ್ವಾಮಿ? ಮತ್ತು ನಾವು ಹತ್ತರ ರೋಗ, ಅರ್ಜುನ ಹತ್ರ ಯೋಗ ಯಾಕರಿ ಅಂತ ನೀವು ಹಿಂಗೆ ಕೇಳಬಹುದು. ಯಾಕಂತಂದ್ರ ಅರ್ಜುನ ಹತ್ತದ್ದು ಯೋಗ ಯಾವ ಯಾಕೆ ಆಯಿತು ಅಂತಂದ್ರ ಅವ ಯಾರ ಮುಂದೆ ಕೂತ ಅತ್ತಾನ್ರಿ? ಕೃಷ್ಣನ ಮುಂದೆ ಕುಂತ ಅತ್ತಾನ. ಅದಕ್ಕೆ ಅವ ಹತ್ತದ್ದು ಯೋಗ ಆಗ್ಯದ. ನೀವು ನಿಮ್ಮ ಗಂಡನ ಮುಂದೆ ಕೂತ ಅತ್ತರ ಯೋಗ ಆಗ್ತದ, ಅದು ರೋಗ ಆಗ್ತದ. ಹೆಂಡತಿ ಮುಂದೆ ಕೂತ ಅತ್ತರ ಯೋಗ ಆಗ್ತದ? ಆಗಂಗಿಲ್ಲ, ರೋಗ ಆಗ್ತದ. ಪಾಂಡುರಂಗನ ಮುಂದೆ ಕೂತ ನಾವು ಕಣ್ಣೊಳಗೆ ನೀರು ತಂದಿವಂದ್ರ ಅದು ವಿಷಾದ ಯೋಗ ಆಗ್ತದ. ಅದರಲ್ಲಿಯೂ ಪರಮಾತ್ಮ ಬಹಳ ಕರುಣಾ ಹೃದಯದವದ್ರಿ ಭಗವಂತ. ಬಹಳ ಅವನಂತ ಕರುಣಾವಂತರೇ ಯಾರೂ ಇಲ್ಲ. ಯಾಕೆ ಅವನಂತ ಕರುಣಾವಂತರಿಲ್ಲ ಅಂತಂದ್ರ, ಆ ಯಾರ ಅವನನ್ನು ನೆನೆಸ್ತಾರ ನೋಡ್ರಿ, ಅವ್ರ ಮನ್ಯಾಗ ಜೀತ ಇರ್ತಾನ್ರಿ ಅವ. ಯಾರ್ರಿ? ಪಾಂಡುರಂಗ. ಪಾಂಡವರ ಮಣಿಯೊಳಗ, ಅರ್ಜುನನ ಮಣಿಯೊಳಗ ಕುದುರೆ ಲದ್ದಿ ಬಳಿತಿದ್ರಿ ಕೃಷ್ಣ. ಯಾರ್ದ್ರಿ? ಯಾರ ಮಣಿಯೊಳಗ? ಅರ್ಜುನನ ಮಣಿಯೊಳಗ. ಅರ್ಜುನನ ಮಣಿಯೊಳಗ, ಪಾಂಡವರ ಮಣಿಯೊಳಗ ಲದ್ದಿ ಬಳಿತಿದ್ದ, ಕುದುರೆ ತಿಕ್ಕತಿದ್ದ, ಕುದುರೆ ನೀರು ಕುಡ್ಸಾಕ್ ಹೋಗ್ತಿದ್ದ. ಅಷ್ಟೇ ಅಲ್ಲ, ಅವ್ರ ಮನ್ಯಾಗ ಯಾರ ಸಾಧುರು ಸಂತರು ಬಂದ್ರ ಕೃಷ್ಣ ಓಡಾಡಿ ಅವರು ಉಂಡದ ಎಲಿ ತೆಗಿತಿದ್ದ.
ಯಾಕಂದ್ರೆ ಅರ್ಜುನನಲ್ಲಿ ಅಂತ ತಾಕತ್ತಿತ್ತು, ಪರಮಾತ್ಮನನ್ನ ಕಟ್ಟು ತಾಕತ್ತಿತ್ತು ಅವನಲ್ಲಿ, ಪರಮಾತ್ಮನನ್ನ ದುಡಿಸ್ಕೊಳ್ಳೋ ತಾಕತ್ತಿತ್ತು ಅವನಲ್ಲಿ. ಪರಮಾತ್ಮನನ್ನ ಆ, ಕಟ್ಟಬೇಕಾಗಿತ್ತು ಅಂದ್ರೆ ಸೋಲಿಸ್ಬೇಕಲ್ರಿ ಅವನ್ನ. ಪರಮಾತ್ಮನನ್ನ ಸೋಲಿಸ್ಬೇಕಲ್ಲ. ಪರಮಾತ್ಮ ಯಾವ್ದಕ್ಕೆ ಸೋಲ್ತಾನ್ರಿ? ಯಾವುದಕ್ಕೆ ಸೋಲ್ತಾನಂತಂದ್ರ ನಿಮ್ಮ ಮನ್ಯಾಗ ಇದ್ದ ರೊಕ್ಕಕ್ಕೆ ಸೋಲಂಗಿಲ್ಲ, ನಿಮ್ಮ ಮನ್ಯಾಗಿದ್ದ ಬಂಗಾರಕ್ಕೆ ಸೋಲಂಗಿಲ್ಲ, ನಿಮ್ಮ ಸೌಂದರ್ಯಕ್ಕೆ ಸೋಲಂಗಿಲ್ಲ, ನಿಮ್ಮ ಅಧಿಕಾರಕ್ಕೆ ಸೋಲಂಗಿಲ್ಲ. ಪರಮಾತ್ಮ ಯಾವುದಕ್ಕೆ ಸೋಲ್ತಾನಂದ್ರ ನಿಮ್ಮಲ್ಲಿರ್ತಕ್ಕಂಥ ಕೇವಲ ಭಕ್ತಿಗೆ ಮಾತ್ರ ಸೋಲ್ತಾನೆ ಪರಮಾತ್ಮ. ಭಕ್ತಿಗೆ ಮಾತ್ರ ಸೋಲ್ತಾನೆ ಪರಮಾತ್ಮ.